ತಂದೆ ನಿನ್ನ ಪಾದ ನಂಬಿ ಬಂದೆ
ಎಲ್ರಿಗೂ ನಮಸ್ಕಾರ.
ಕಾಯೋ ತಂದೆ.
ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ. ಸೊ ತಾವೇನಾದರೂ ಮಾದಪ್ಪನ ಭಕ್ತಾದಿಗಳಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಒಂದು ಲೈಕ್ ಕೊಟ್ಟು, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಯಾಕೆಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಸೊ ಏನು ಈ ಒಂದು ಧನುರ್ಮಾಸ ತಿಂಗಳಲ್ಲಿ ಆ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಉಪ ದೇವಾಲಯಗಳಲ್ಲಿ ಏನು ಒಂದು ಆ ಪರು ಪೂಜಾ ಕಾರ್ಯಕ್ರಮವನ್ನ ಆಯೋಜಿಸ್ತಾರೆ. ಬಹಳ ಚೆನ್ನಾಗಿ ಮಾಡ್ತಾರೆ, ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಂತಹ ಸ್ಥಳಗಳಲ್ಲಿ ಒಂದಾದಂತಹ ಮಲೆ ಮಹದೇಶ್ವರರ ಕೋಬೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿದ್ದೀನಿ. ಸೊ ಈ ಒಂದು ಸನ್ನಿಧಿಗೆ ಎಲ್ಲ ಎಲ್ಲ ಸಾರ್ವಜನಿಕ ವಲಯವೂ ಸಹ ಆಗಮಿಸಬಹುದು. ಈ ಒಂದು ಸನ್ನಿಧಿಯನ್ನ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೈ ಮುಗಿದು ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ. ಬಂಧುಗಳೇ, ನಾನೀಗ ಮಲೆ ಮಹದೇಶ್ವರರ ಪಾವಾಡ ಪುಣ್ಯಕ್ಷೇತ್ರ ಸೊ ಕೋಬೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿರ್ತೀನಿ.
ಎಲ್ಲಿ ಪೇಂಟ್ ಹೊಡೆಯುತ್ತೆ ನೋಡು, ನೀಟ್ ಪೇಂಟ್ ಹೊಡೆದ ನೋಡಿ, ಇದಕ್ಕೆ ಮಾತ್ರ ತಂದು ಹೊಡೆದ. ಇಲ್ಲ ಕಳೆದ ಚೇಂಜ್ ಮಾಡ್ಬಿಟ್ಟು ನಮ್ಮ ಪಕ್ಕದ ಕಿತ್ತಾಕ್
ಸ್ವಾಮಿಯವರ ಸನ್ನಿಧಿಯನ್ನ ಕುರಿತು ಆ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ನಮ್ಮ ಆ ಏನು ಬೇಡಗಂಪನ ಅರ್ಚಕರಿಂದ ಒಂದಷ್ಟು ಮಾಹಿತಿಗಳನ್ನ ಪಡಿತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀನಿ.
ಅದು ಗಟ್ಟಿ ಹೊಡೆದ್ಬಿಟ್ಟು ಹೋಗಿ ಅದನ್ನೇ ಬೀಜ ಹೋದ್ರಿ ಮತ್ತೆ ಬಂದಿರೋದು ಇದು.
ಇವತ್ತು ಏನು ಪೂಜಾ ಕಾರ್ಯಕ್ರಮ ಇದೆ, ಹಾಗೆ ಏನು ಸ್ವಾಮಿಯವರ ಒಂದು ಇತಿಹಾಸ ಏನು, ಆ ಏನು ಕೋಬೆ ಮಹದೇಶ್ವರರು ಅಂದ್ರೆ ಏನು ಅಂತ ನಮ್ಮ ಮಲೆ ಮಹದೇಶ್ವರನ ಎಲ್ಲಾ ಭಕ್ತಾದಿಗಳು ಒಂದಷ್ಟು ಮಾಹಿತಿಗಳ ಕೊಡಿಯೋಣ.
ನಮಸ್ತೆ. ಇವತ್ತು ಪ್ರತಿ ವರ್ಷದಂತೆ ಧನುರ್ಮಾಸದ ವಿಶೇಷ ಪೂಜೆ ಮಾಡ್ತಾ ಇದ್ದೀವಿ ನಾವು. ಅಂದರೆ ನಾವು ಇಲ್ಲಿ ಬೇಡಗಂಪಣ ಅರ್ಚಕರ ಬುಡಕಟ್ಟಿನ ಆಚರಣೆಯಂತೆ ಪ್ರತಿ ವರ್ಷ ಧನುರ್ಮಾಸದಲ್ಲಿ ಸ್ವಾಮಿಯವರು ಎಲ್ಲೆಲ್ಲಿ ಪವಾಡ ಮಾಡಿರ್ತಾರೆ ಆ ಪವಾಡ ಕ್ಷೇತ್ರಗಳೆಲ್ಲ ಪೂರ್ತಿ ಉಪವಾಸ ಇದ್ದು, ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಇದ್ದು ಮಹದೇಶ್ವರರಿಗೆ ದೇಶ ಹಸುವಿನ ಹಾಲು ಮಜ್ಜನ ಮತ್ತು ಕಾಡಲ್ಲಿ ಸಿಗುವಂತಹ ಗೆಡ್ಡೆ ಗೆಣಸು ಇದನ್ನೆಲ್ಲನೂ ತಂದು ಭಗವಂತನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡೋದು ರಾತ್ರಿಯಿಂದ ಬೆಳಗ್ಗೆವರೆಗೂ ವಿಶೇಷ ಪೂಜೆ ನಡೆಯುತ್ತೆ. ಇದು ಎಲ್ಲ ಕಡೆಗೂ ನಡೆಯುವಂತಹ ಒಂದು ಧಾರ್ಮಿಕ ಆಚರಣೆ ಪದ್ಧತಿ ನಮ್ಮದು. ಇನ್ನು ಕೋಬೆ ಮಹದೇಶ್ವರರು ಅಂತಂದರೆ ಮಹದೇಶ್ವರರು ಎಲ್ಲವನ್ನು ಸಂಚಾರ ಮಾಡಿಕೊಂಡು ಮಹದೇಶ್ವರ ಬೆಟ್ಟಕ್ಕೆ ತಪಸರ ಭಾಗಕ್ಕೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಇದು ಹಿಂದೆ ಎರಡು ಬೆಟ್ಟಗಳ ಸೇರುವಂತಹ ಒಂದು ಸಂಧಿಯಾದಂಥ ಪ್ಲೇಸು, ಅದನ್ನ ಹೆಚ್ಚಿನ ಬಿದಿರು ಬೆಳೆದಿರುವಂಥ ಜಾಗ ಇದು. ಈಗಲೂ ಅನೇಕ ಬಿದಿರುಗಳು ಇಲ್ಲಿ ಬೆಳೆಯುವಂಥದ್ದಂಥ ವಾತಾವರಣ ಇತ್ತು. ಹೀಗೆ ಹೆಚ್ಚಿನ ಬಿದಿರಿಗೆ ನಮ್ಮ ಈ ಭಾಷೆಯಲ್ಲಿ ನಾವೈತೆ ಅದನ್ನ ಕೋಬೆ ಅಂತ ಕರಿತೀವಿ. ಅಂದರೆ ದಟ್ಟವಾಗಿರತಕ್ಕಂಥ ಬಿದಿರುಗಳಗಡೆಗೆ ಯಾರು ಮನುಷ್ಯರು ಸುಲಭವಾಗಿ ಪ್ರವೇಶ ಮಾಡೋಕ್ಕಾಗದೇ ಇರುವಂತಹ ಒಂದು ಕತ್ತಲಾಗಿರತಕ್ಕಂಥ ಕಾಡು. ಮಹದೇಶ್ವರರು ಈ ಸ್ಥಳ ನನಗೆ ಸೂಕ್ತವಾಗಿದೆ, ನಾನು ಇಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಮಾಡಿ ನಾನು ಮುಂದೆ ಬೆಟ್ಟ ಹತ್ತೋಣ ಅಂತಂದ್ಬಿಟ್ಟು ಮಹದೇಶ್ವರರು ಇಲ್ಲಿ ಬಂದು ಒಂದು ದೊಡ್ಡ ಬಿದಿರ ಗುತ್ತಿ ಇರುತ್ತೆ. ಈ ಬಿದಿರು ಗುತ್ತಿ ಒಳಗಡೆಗೆ ಅವರು ಹಾಯಾಗಿ ಸ್ವಲ್ಪ ವಿಶ್ರಾಂತಿಯನ್ನು ಮಾಡಿದಾಗ ಮತ್ತು ಅದರ ಎದುರುಗಡೆನೆ ಕೂಡ ಹುಲಿ ಕಲ್ಲು ಅಂತ ಕರಿತೀವಿ ನಾವು. ಆ ಕಲ್ಲು ಮೇಲೆ ಮಹದೇಶ್ವರರು ಹುಲಿ ಬಂದು ಮಲ್ಕೊಂಡು ತಿಂದಂತ, ಆದರೆ ಹುಲಿ ಕೂಡ ಅಲ್ಲೇ ವಿಶ್ರಾಂತಿ ಮಾಡ್ತಾ ಇದ್ದು. ಅದ ನಂತರ ಮಹದೇಶ್ವರರು ಮೇಲೆ ಹೋದಂತಹ ಇತಿಹಾಸ ಇಲ್ಲಿದೆ. ಇಲ್ಲಿ ಆ ತಪ್ಸರಿಗೆ ಹೋದಂಥದ್ದು.
ತಪ್ಸಾರೆಗೆ ಹೋದದ್ದು. ಹಾ, ಅದು
ಮೊದಲಿಗೆ ತಪ್ಸರಿಯಲ್ಲಿ ನಮ್ಮ ಸಾಲೂರು ಗುರು ಪರಂಪರೆಯಿಂದ ಅಲ್ಲಿ ಪೂಜೆ ಪ್ರಾರಂಭ ಆಗುತ್ತೆ. ಅದಾದ ನಂತರ ಮೊದಲ ಪೂಜೆ ಸಾಲೂರು ಮಠದ ಸ್ವಾಮೀಜಿಯವರುಗಳು ಮಾಡಿದ ನಂತರ ಎಲ್ಲ ದೇವಾಲಯಗಳು ಕೂಡ ಎಲ್ಲೆಲ್ಲಿ ಮಹದೇಶ್ವರರು ಪವಾಡ ಮಾಡಿರುವಂತಹ ಕ್ಷೇತ್ರಗಳಲ್ಲಿ ಎಲ್ಲ ಕಡೆಗೂ ಕ್ರಮೇಣವಾಗಿ ಒಂದಾದ ನಂತರ ನಡೀತದೆ. ಇವತ್ತಿಲ್ಲಿ ಕೋಬೆ ಮಹದೇಶ್ವರ ಮತ್ತು ಹಿಂಡಿ ಬಸವೇಶ್ವರ ಮುಂದಿನ ದಿನಗಳಲ್ಲಿ ಮುಂದೆ ಇರುವಂಥ ನೆಕ್ಸ್ಟು ಅಂದರೆ ಸಂಕ್ರಾಂತಿ ಹಬ್ಬದ ಒಳಗಡೆ ಎಲ್ಲನೂ ಕೂಡ ಆಗ್ತವೆ. ಮುಂದಿನ ದಿನಗಳಲ್ಲಿ ಕಾರಯ್ಯ ಬಿಲ್ಲಯ್ಯ ಮತ್ತು ಬಳೆಕಲ್ ಬಸಪ್ಪ, ಹಾಗೆ ಜಡಸ್ವಾಮಿ, ಹಳೆಯೂರು, ಕೊಂಬದಿಕ್ಕಿ, ಈ ಥರ ಎಲ್ಲ ದೇವಾಲಯಗಳಲ್ಲೂ ಕೂಡ, ಹಾಗೆ ಇಲ್ಲಿ ಪಕ್ಕದಲ್ಲಿ ಕಡಬೂರು ಎಲ್ಲ ದೇವಾಲಯಗಳು ಕೂಡ ಇದು ಒಂದು ತಿಂಗಳು ಒಳಗಡೆಗಾಗಿ ಧನುರ್ಮಾಸ ಪೂಜೆ ಆಗುತ್ತೆ.
ಅಣ್ಣ, ಇದು ನಾವು ಒಂದು ವಿಚಾರ ಕೇಳ್ತೀನಿ. ಈಗ ಸಾಮಾನ್ಯವಾಗಿ ಈ ಧನುರ್ಮಾಸ ತಿಂಗಳಲ್ಲಿ ಏನು ನಮ್ಮ ಈ ದೇವಾಲಯಗಳ ಉಪ ದೇವಾಲಯಗಳಲ್ಲಿ ಪೂಜೆಗಳು ನಡೀತದೆ, ಇದು ಸಾರ್ವಜನಿಕ ವಲಯಕ್ಕೆ ಅವಕಾಶ ಇದೆಯಾ ಇಲ್ವಾ?
ಸಾರ್ವಜನಿಕ ವಲಯಕ್ಕೆ ಅವಕಾಶ ಇದೆ, ಖಂಡಿತವಾಗೂ ಅವಕಾಶ ಇದೆ.
ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಪಾಪ ಭಕ್ತಾದಿಗಳಿಗೆ, ಅದಕ್ಕೋಸ್ಕರ ನಿಮ್ಮ ಮೂಲಕ ಎಲ್ರಿಗೂ ವಿಷಯ ತಲುಪಲಿ ಅನ್ಬಿಟ್ಟು.
ಎಲ್ಲ ಖಂಡಿತವಾಗೂ ಸಾರ್ವಜನಿಕ ವಲಯಕ್ಕೆ ಅವಕಾಶ ಇದೆ. ಎಲ್ಲ ಭಕ್ತಾದಿಗಳನ್ನು ಕೂಡ ಬಂದು ದರ್ಶನ ಮಾಡಬೇಕು. ಮತ್ತು ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಶಿವನ ಆರಾಧನೆ ಮತ್ತು ಶಿವನ ಪೂಜೆ ಶ್ರೇಷ್ಠ ಅಂತ ಆ ಪರಂಪರೆಯನ್ನು ಕೂಡ ನಾವು ನಂಬಿಕೊಂಡು ಅದರಂತೆಯೇ ಮಾಡ್ಕೊ ಬಂದಿದ್ದೀವಿ. ಮತ್ತು ಹಿಂದ್ರಲ್ಲಿ ನಾವು ಪುರಾಣಗಳಲ್ಲೂ ಕೂಡ ಅದೇ ಉಲ್ಲೇಖ ಇದೆ. ಬಟ್ ನಮ್ಮಲ್ಲಿ ಈ ಭಾಗದಲ್ಲಿ ಅಂತ ಬಲವಾಗಿ ನಂಬ ಇರುವಂಥದ್ದು ಏನು ಅಂತಂದರೆ, ಸೂರ್ಯೋದಯಕ್ಕಿಂತ ಮುಂಚೆ ಮಲೆ ಮಹದೇಶ್ವರರಿಗೆ ದೇವಾನುದೇವತೆಗಳೇ ಬಂದು ನಮಗಿಂತ ಮುಂಚೆ ಪೂಜೆ ಮಾಡಿ ಹೋಗ್ತಾರೆ ಅನ್ನೋ ಒಂದು ಪದ್ಧತಿ ಈಗಲೂ ಇದೆ.
ಅದ್ಭುತ
ಅದನ್ನ ಕೆಲವೊಂದು ಸೂಕ್ಷ್ಮ ಕೂಡ ಹಲವಾರು ಜನ ನಮ್ಮ ಹಿರಿಯಕರು ಕಂಡಿರೋರು ಕೂಡ ಇದ್ದಾರೆ. ಅಲ್ಲಿ ಸುಮಾರು ವರ್ಷಗಳ ಕಾಲದಿಂದನೂ ನಾವು ಹಿಂದೆ ಎಲ್ಲ ಈ ಭಾಗದಲ್ಲಿ ನಾವು ಹೊಲದ ಪರ ಅಂತ ಮಾಡ್ತೀವಿ. ಯಾವುದೇ ಸುಗ್ಗಿ ಬಂದರೆ ಹೊಲದಲ್ಲಿ ಪರು ಅಂತ ಮಾಡ್ತೀವಿ. ಸುತ್ತಮುತ್ತ ಎಲ್ಲ ಹಳ್ಳಿಗಳು ಬಂದು ಇಲ್ಲಿ ಮೊದಲನೇ ಪೂಜೆಯನ್ನು ಕೊಟ್ಟು, ಯಾಕಂದ್ರೆ ಪೂರ್ತಿ ಉಪವಾಸ ಇದ್ದು ಹಾಲು ಕರೆದು ಅನ್ನ ಮಾಡಿ ಅದನ್ನ ತಗೊಬಂದು ದೇವಸ್ಥಾನಕ್ಕೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಇಲ್ಲಿ ಮತ್ತೆ ತಪ್ಸರೆ ಎರಡೂ ದೇವಸ್ಥಾನಗಳಿಗೆ ಪೂಜೆ ಮಾಡ್ಕೊಳ್ಳೋಂಥ ಪದ್ಧತಿ ಹಿಂದಿನಿಂದ ಕೂಡ ನಡ್ಕೊ ಬಂದಿದೆ. ನಮಸ್ತೆ.
ಅದ್ಭುತ ಅಣ್ಣ, ಅದ್ಭುತ. ಬಂಧುಗಳೇ, ಏನು ಆ ಮಲೆ ಮಹದೇಶ್ವರರ ಒಂದು ದೇವಾಲಯಗಳಲ್ಲಿ ಒಂದು ಉಪದೇವಾಲಯವಾದಂತಹ ಸೊ ಈ ಒಂದು ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ ನಮ್ಮ ಕೋಬೆ ಮಹದೇಶ್ವರರ ಸನ್ನಿಧಿಯನ್ನು ಕುರಿತು ಸೊ ನಮ್ಮ ಕೆ ವಿ ಮಾದೇಶಣ್ಣ ಅವರು ಬಹಳ ಅದ್ಭುತವಾಗಿ ಇದರ ಬಗ್ಗೆ ಇಲ್ಲಿನ ಒಂದು ಇತಿಹಾಸವನ್ನ ವಿವರಿಸಿರ್ತಾರೆ. ಸೊ ಇಲ್ಲಿಗೆ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಏನು ಈ ಒಂದು ಕೋಬೆ ಮಹದೇಶ್ವರರ ಸನ್ನಿಧಿಗೆ ಎಲ್ಲ ಸಾರ್ವಜನಿಕ ವಲಯಕ್ಕೂ ಅವಕಾಶವಿರ್ತದೆ. ದಯವಿಟ್ಟು ಇದರ ಸದುಪಯೋಗ ಪಡೆದುಕೊಳ್ಳಿ. ಸೊ ನಾನು ಆ, ಪ್ರತಿ ವರ್ಷವೂ ಸಹ ಈ ಒಂದು ಸ್ವಾಮಿಯವರ ಒಂದು ವಿಡಿಯೋಗಳನ್ನ ಪ್ರಸಾರವನ್ನ ಮಾಡ್ತೀನಿ. ಸೊ ಇಲ್ಲಿ ಬಹಳ ಅದ್ಭುತವಾದ ಒಂದು ಇದು ದೀಪಾಲಂಕಾರದೊಂದಿಗೆ ಈ ಒಂದು ಕೋಬೆ ಮಹದೇಶ್ವರರು ನೆಲೆಸಿರ್ತಕ್ಕಂಥ ಒಂದು ಸ್ವಾಮಿಯವರ ಒಂದು ಆ, ಪೂಜಾ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಆಚರಿಸ್ತಾರೆ. ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಕೋಬೆ ಮಹದೇಶ್ವರರ ಸನ್ನಿಧಿಯಲ್ಲಿ ಬಂಧುಗಳೇ ಒಂದು ಪೂಜಾ ಕಾರ್ಯಕ್ರಮ ಜರುಗ್ತಾ ಇದೆ. ಸೊ ಈ ಒಂದು ಪೂಜಾ ಕಾರ್ಯಕ್ರಮದ ಒಂದು ವಿಡಿಯೋ ದೃಶ್ಯಗಳನ್ನ ದಯವಿಟ್ಟು ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ರಿ.
ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಕಲ್ಕಿ ಸಂವತ್ಸರಾಣ ಮಧ್ಯೆ ಶ್ರೀಮತೆ ಶ್ರೀ ಕ್ರೋಧೀನಾಮ ಸಂವತ್ಸರೆ ಉತ್ತರಾಯಣೆ ಹೇಮಂತಋತ ಮಾರ್ಗಶೀರ್ಷ ಮಾಸೆ ಕೃಷ್ಣಪಕ್ಷೆ ಅಷ್ಟಮ್ಯಾಂ ತಿಥಾ ವಾಸರಸ್ವ ವಾಸಿರಃ ಅಸ್ಯಾಂ ಸೋಮವಾಸರಯುಕ್ತಾಯ ಶುಭನಕ್ಷತ್ರ ಶುಭಯೋಗ ವಿಶೇಷ ಮಹಾಪೂಜಾಂಚ ಕರಿಷ್ಯೆ ಪರುಷೇವ ಪೂಜಾಂಚ ಕರಿಷ್ಯೆ.
ಸೊ ವರ್ಷಕ್ಕೊಂದ್ಸಲ ಏನು ಸ್ವಾಮಿಯವರ ಸನ್ನಿಧಿಯಲ್ಲಿ ಈ ಒಂದು ವಿಶೇಷವಾದ ದರ್ಶನವನ್ನ ಭಕ್ತಾದಿಗಳು ಪಡೆಯಬಹುದು. ಸೊ ಈಗಾಗಲೇ ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಕೆ ವಿ ಮಾದೇಶ್ವರವರು ಸ್ವಾಮಿಯವರ ಸನ್ನಿಧಿಯನ್ನು ಕುರಿತು ಇಲ್ಲಿನ ಒಂದು ಇತಿಹಾಸವನ್ನ ತಿಳಿಸಿರ್ತಾರೆ. ಸ್ವಾಮಿಯವರ ಸನ್ನಿಧಿಯ ದರ್ಶನವನ್ನ ಕಣ್ತುಂಬಿಕೊಳ್ಳಿ. ವಿಶೇಷವಾದ ಪೂಜೆಯನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
ಅಸ್ಮಿನ್ ದಿನೇಸ್ಯ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರಸ್ಯ ರುದ್ರಾಯ ನಮಃ, ಕಾಲಾಯ ನಮಃ, ಕಲಕರುಣಾಯ ನಮಃ, ಮನವಿಕರುಣಾಯ ನಮಃ, ಬಲಾಯ ನಮಃ, ಬಲಪ್ರಮಥನಾಯ ನಮಃ, ಸರ್ವಸರ್ವನಾಯ ನಮಃ, ಮನೋಹರಾಯ ನಮಃ. ಓಂ ಓಂ ದೇವತಾಮಾವಾಹಯಾಮಿ, ಓಂ ಭುವಃ ದೇವತಾಮಾವಾಹಯಾಮಿ, ಓಂ ಸ್ವಃ ದೇವತಾಮಾವಾಹಯಾಮಿ, ಓಂ ಭೂರ್ಭುವಃ ಸ್ವಃ ರುದ್ರದೇವತಾಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಶುದ್ಧೋದಕಸ್ನಾनं ಸಮರ್ಪಯಾಮಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಂದನಾಂ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಅದನ್ನ ಕೇಳಲಿಕ್ಕೆ ಅಂತ ನಾನು ನಿಮ್ಗೆ ಫೋನ್ ಮಾಡಿದೆ, ಇದೆಯಾ ಇಲ್ವಾ ಅಂತ.
ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಅನಂತರಾಚಮನೀಯಂ ಸಮರ್ಪಯಾಮಿ.
ನಾವು ಫೋನ್ ಮಾಡ್ತೀವಿ, ನೀವು
ಓಂ ಸ್ವಪ್ರಕಾಶ ಮಹಾದೇವ ಸರ್ವಾತ್ಮವಿರಾಮಃ ನವಾಹ ಆಚಮನೀಯಂ ಸಮರ್ಪಯಾಮಿ.
ಅಲ್ಲಿ ಅಲ್ಲಿ ಇಲ್ಲಿ ಕೆಳಗಡೆ ಕೆಳಗಡೆ ಇಡ್ರಿ ಅವೆಲ್ಲ ದೀಪ ಎಲ್ಲ ತೋರಿಸಿ, ದೀಪ ಬಗ್ಸಿ ಅದು ಹಂಗೆ.
ದಿವ್ಯಧೂಪಮಾಘ್ರಾಪಯಾಮಿ, ಕರ್ಪೂರಾಭಂ ಶ್ರಾವಯಾಮಿ.
ಸ್ವಾಮಿಯವರ ಸನ್ನಿಧಿಯಲ್ಲಿ ಕೋಬೆ ಮಹದೇಶ್ವರರಿಗೆ ಪೂಜೆಗಳನ್ನ ಸಲ್ಲಿಸಲಾಗ್ತಾ ಇದೆ ಬಂಧುಗಳೇ.
ಸ್ವಾಹಾ ಕದಳೀಫಲಾಪೂರ್ಣತಾಂಬೂಲಂ ನೈವೇದ್ಯಾಮಿ. ಅನಂತರಾಚಮನೀಯಂ ಸಮರ್ಪಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಾಂತರ್ವಿರಾಮಃ ಪ್ರವಾಹ
ಸ್ವಾಮಿಯವರ ಈ ಒಂದು ವಿಶೇಷ ಪೂಜೆಯ ದರ್ಶನವನ್ನ ಕಣ್ತುಂಬಿಕೊಳ್ಳಿ.
ಆಚಮನೀಯಂ ಸಮರ್ಪಯಾಮಿ. ನಮೋ ವೃಕ್ಷೇಭ್ಯ ಹರಿಕೇಶಪದಯೇ ನಮೋ ನಮಃ ಸರ್ವೇಶ್ವರಾಯ ಶ್ರೀಮತೆ ಪತೇ ಪದಯೇ ನಮೋ ನಮೋ ಬಭ್ರತಾಯ.